ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಅಂದ್ಕೊಂಡ್ರಾ, ನಾನಿವತ್ತು ಸ್ವಲ್ಪ ಒಣಗಿರೋ ಎಲೆ ಎಲ್ಲ ಬೇಕಾಗಿತ್ತು. ಹಾಗಾಗಿ ನಾನಿವತ್ತು ಸ್ವಲ್ಪ ರಂಗನಾಥ ಸ್ವಾಮಿ ಬೆಟ್ಟದ ಕಡೆಗೆ ಹೋಗಿ ಹೊರಟಿದ್ದೀವಿ. ಯಾಕೆ ಅಂದರೆ ಕಾಂಪೋಸ್ಟ್ ಮಾಡೋದಕ್ಕೆ ಒಣಗಿರೋ ಎಲೆ ಎಲ್ಲ ಬೇಕಾಗಿತ್ತು. ಇಲ್ಲಿ ನಮ್ಮನೆ ಹತ್ರ ಒಣಗಿರೋ ಎಲೆ ಎಲ್ಲ ಸಿಗೋದಿಲ್ಲ. ಪಾರ್ಕು ಅಂದರೆ ನಮಗೆ ನಾನು ಒಬ್ಬಳೇ ಎಲ್ಲ ಹೋಗೋದಿಲ್ಲ. ಹಂಗಾಗಿ ಹೆಂಗೂ ಯಜಮಾನ್ರಿದ್ರಲ್ಲ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು ಒಣಗಿರೋ ಎಲೆ ಎಲ್ಲ ಸಿಗುತ್ತೆ, ಅದಕ್ಕೋಸ್ಕರನೇ ಹೊರಟಿದ್ದೀವಿ. ಮತ್ತು ಕಮೆಂಟಲ್ಲೂ ಕೇಳಿದರು ಕಾಂಪೋಸ್ಟ್ ಮಾಡೋದನ್ನ ಹೆಂಗೆ ಅಂತ ತಿಳಿಸಿ ಅಂತವು. ಅದಕ್ಕೋಸ್ಕರ ನನಗೆ ಒಣಗಿರೋ ಎಲೆ ಎಲ್ಲ ಬೇಕಾಗಿತ್ತಲ್ಲ, ಅದಕ್ಕೋಸ್ಕರನೇ ಹೊರಟಿದ್ದೀವಿ ನೋಡಿ. ಗ್ರೀನರಿ ಅಂತೂ ತುಂಬ ಚೆನ್ನಾಗಿದೆ, ಕಾಡಿನ ವಾತಾವರಣ ಅಂತೂ ಚೆನ್ನಾಗಿರುತ್ತೆ. ಅಲ್ಲಿಗೆ ಹೋದರೆ ಏನೋ ಒಂಥರ ಖುಷಿ, ಸಮಾಧಾನ. ನಾನು ಹೆಚ್ಚಾಗಿ ಮಣ್ಣಾಗಲಿ ತರೋದು ಮತ್ತು ಏನಾದರೂ ಒಣಗಿರೋ ಎಲೆ ಎಲ್ಲ ತರಬೇಕಂದ್ರೂ ನಾನು ಇಲ್ಲೇ ಬರೋದು. ನೋಡಿ ಅಲ್ಲಿ ನಮ್ಮ ಮನೆಯವರು ಮಂಜು ಇಬ್ಬರೂ ಅಲ್ಲಿ ರೋಡ್ ಸೈಡಲ್ಲೇ ಬಿದ್ದಿರುತ್ತೆ ನೋಡಿ ಒಣಗಿರೋ ಎಲೆ ಎಲ್ಲ. ಅದನ್ನೆಲ್ಲ ಒಂದು ಕಡೆಗೆ ಗುಡ್ಡೆ ಮಾಡ್ತಿದ್ದಾರೆ, ಇದನ್ನೇ ಸ್ವಲ್ಪ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ತಗೊಂಡ್ವಿ. ಮತ್ತು ಅಲ್ಲಿ ಕಾಡು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ತೇಗದ ಮರದ್ದು ದೊಡ್ಡ ದೊಡ್ಡದು ಎಲೆ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನು ಸ್ವಲ್ಪ ಎಲ್ಲ ತಗೊಂಡ್ವಿ. ಅದು ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ ನೋಡಿ. ಇಲ್ಲಿ ಮಂಜು ಬರ್ತಿದೆಯಲ್ಲ, ಅಲ್ಲಿ ಒಳಗಡೆ ಇದ್ದಾವೆ, ಅಲ್ಲಿ ದೊಡ್ಡ ದೊಡ್ಡದವು. ಅಲ್ಲಿ ವೀಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ ನನಗೆ, ಮರ್ತೋಗೋಯ್ತು ಅಲ್ಲಿ ವೀಡಿಯೋ ಮಾಡೋಂಥದ್ದು. ಹಂಗಾಗಿ ಅದನ್ನೆಲ್ಲ ತಗೊಂಡು ಅಲ್ಲಿ ಸ್ವಲ್ಪ ಮಣ್ಣು ತಗೊಂಡ್ವಿ, ಎರಡು ಚೀಲನ. ನಾನು ಮಣ್ಣು ತಗೊಳ್ಳೋ ಅಂಥ ಐಡಿಯಾನೇ ಇರಲಿಲ್ಲ, ನಾನು ಬರೀ ಎಲೆಗೆ ಅಂತ ಹೋಗಿದ್ದೆ ಅಷ್ಟೇ. ಒಣಗಿರೋ ಎಲೆಗೆ ಬೇಕಲ್ಲ ಕಾಂಪೋಸ್ಟ್ ಮಾಡೋದಕ್ಕೆ ಅಂತ ಹೋಗಿದ್ದೆ ಅಷ್ಟೇ. ಅಲ್ಲಿ ಹೆಂಗೂ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ಎರಡು ಚೀಲನೂ ಮತ್ತು ಮಣ್ಣು ತುಂಬ್ಕೊಂಡೆ. ನಾನು ಚೀಲಗಳು ಎಕ್ಸ್ಟ್ರಾ ತಗೊಂಡೋಗಿದ್ದೆ. ಎರಡು ಚೀಲ ಮಣ್ಣು ತುಂಬ್ಕೊಂಡು ಸಾಕಾಯ್ತಲ್ಲ ಅಂದ್ಬಿಟ್ಟು, ಬಿಸಿಲು ಬೇರೆ ಇತ್ತು, ತುಂಬ ಸಾಕಾಗಿತ್ತಲ್ಲ ಅಂತ ನೀರು ಕುಡಿತಾ ಇದ್ದೀನಿ ನೋಡಿ. ನಮ್ಮ ಯಜಮಾನ್ರು ಕಾಮಿಡಿ ಮಾಡ್ತಿದ್ದಾರೆ, ನಮ್ಮನೆಯವರು ಮತ್ತು ಮಂಜು ಇಬ್ಬರು ಸೇರಿ ಕಾಮಿಡಿ ಮಾಡ್ತಾ ಇದ್ದಾರೆ. ಇವರು ಗಾರ್ಡನ್ ಸ್ಟಾರ್ಟ್ ಮಾಡಿ ನಮ್ಮನ್ನು ಎಲ್ಲೆಲ್ಲಿ ಕರ್ಕೊಬರ್ತಾರೆ, ತಿರುಗಿಸ್ತಾರೆ ಅಂತೆಲ್ಲ ಕಾಮಿಡಿ ಮಾಡ್ತಾಯಿದ್ರು. ಅದಕ್ಕೆ ನಗ್ತಾಯಿದ್ರು ಅವರು ಕಾಮಿಡಿ ಮಾಡ್ಕೊಂಡು ಇಬ್ಬರೂ. ಇಲ್ಲಿ ಮಣ್ಣು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇರೋ ಮಣ್ಣು ತಗೊಂಡೋಗಿ ನಾವು ಗಿಡ ಹಾಕಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಅದಕ್ಕೆ ನಾವು ಎಕ್ಸ್ಟ್ರಾ ಗೊಬ್ಬರ ಆ್ಯಡ್ ಮಾಡೋದೇ ಬೇಕಾಗಿರಲ್ಲ, ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ಎರಡು ಚೀಲ ಮಣ್ಣು, ಎರಡು ಚೀಲ ಒಣಗಿರೋ ಎಲೆ ಎಲ್ಲನೂ ತುಂಬಿಕೊಂಡು ನೋಡಿ ಡಿಕ್ಕಿನಲ್ಲಿ ಇಟ್ವಿ. ನಮ್ಮ ಯಜಮಾನ್ರು ಸಾಕು ಬಾ ಅಂತ ಇದ್ದರು. ನಾನು ಹೆಂಗೂ ಬಂದಿದ್ದೀವಲ್ಲ, ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ನಾನು ತಗೊಂಡೆ. ನಾನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ವಿ ಎಲ್ಲನೂ. ಫಸ್ಟಿಗೆ ಒಂದು ಸತಿ ಬೇರೆ ಕಡೆ ಹೋಗಿದ್ದು, ಅದು ಹಸಿ ಎಲೆ ಎಲ್ಲ ಕುಯ್ಕೊಬಂದಿದ್ನಲ್ಲ ಅದಲ್ಲ ಇದು, ಆ ವಿಡಿಯೋ ಅಂತ ಅನ್ಕೋಬೇಡಿ, ಇದೇ ಬೇರೆ ವಿಡಿಯೋ. ಇದೇ ಬೇರೆದು, ಬರೀ ಒಣಗಿರೋ ಎಲೆ ಮತ್ತು ಎರಡು ಚೀಲ ಮಣ್ಣು ತಗೊಂಡಿದ್ದೀನಿ ನಾನು ಒಟ್ಟಿಗೆನೆ. ಇವ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಅದನ್ನು, ನಾನು ಏನೇನು ತಗೊಂಡಿದ್ದೀನಿ ಇಲ್ಲಿ ಕಾಡಿಂದ ಅಂತವು.
ಇವಾಗ ನೋಡಿ ಎಲ್ಲ ತಗೊಂಡಿದ್ದೆಲ್ಲ ಆಯಿತು. ಇವಾಗ ಹೊರಡೋಣ ಅಂತ ಇದ್ದರು ನಮ್ಮ ಯಜಮಾನ್ರು. ಹಾಗೇನೆ ಅಲ್ಲಿ ಸ್ವಲ್ಪ ನೆರಳಿತ್ತಲ್ಲ, ಸುಸ್ತಾಗಿತ್ತಲ್ಲ ಎಲ್ಲ ತಗೊಂಡು ಅಂತ ಅಂದ್ಬಿಟ್ಟು ಅಲ್ಲೇ ನಿಂತಿದ್ವಿ. ನೆರಳಲ್ಲಿ ನಿಂತ್ಕೊಂಡು ಸ್ವಲ್ಪ ಹಂಗೇನೆ ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡೆ. ನೋಡಿ ಇವಾಗ ಹೊರಟಿದ್ವಿ ಮನೆ ಕಡೆ. ಮನೆ ಕಡೆ ಹೊರಡ್ಬೇಕಾದ್ರೆ ಇವರು ಅರ್ಧ ದಾರಿಗೆ ಬಂದ್ಬಿಟ್ಟು ಆಮೇಲೆ ಹೊಟ್ಟೆ ಹಶ್ವಾಗ್ತಾ ಇದೆ, ಊಟಕ್ಕೆ ಹೋಗೋಣ ಅಂತ ಇದ್ದರು. ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗೋಣ ಬಿಡಿ ಇನ್ನೇನು ಅಂತ ಅಂದರೆ, ಇಲ್ಲ ಬೇಡ ಯಾವುದಾದ್ರೂ ಇಲ್ಲೇ ಹೋಟೆಲಿಗೆ ಹೋಗೋಣ ಅಂತ ಅಂದರು. ಕಾವ್ಯ ಬೇರೆ ಹುಷಾರಿರ್ಲಿಲ್ಲ, ಅವಳನ್ನ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಬಂದಿದ್ವಿ. ಮನೇಲೇ ಇದ್ಲು ಅವಳು. ಇನ್ನೇನು ನಾವು ಹೆಂಗೂ ಬಂದಿದ್ದೀವಲ್ಲ ಇಲ್ಲಿಗೆ ಅಂದ್ಬಿಟ್ಟು ಹೋಟೆಲಿಗೆ ಬಂದ್ವಿ. ಇಲ್ಲಿ ಇಲ್ಲಿ ಹೋಟ್ಲ್ ಹತ್ರ ಬಂದ್ವಿ. ಆ ಹೋಟ್ಲ್ ಹತ್ರ ಬಂದಾಗ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಹೋಗ್ತಾ ಇದ್ದೀವಿ. ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಿತ್ತು. ಹಾಗಾಗಿ ಇಲ್ಲಿ ಆದಿಯೋಗಿ ಥರ ಇಲ್ಲಿ ಸ್ಟ್ಯಾಚು ಥರ ಮಾಡಿದ್ದಾರೆ ಮಾಡಿದ್ದಾರೆ ಇದು ಹೈವೇನಲ್ಲೇ ಇರೋದು, ಅಂದರೆ ಕುಣಿಗಲ್ಲು ಯಡಿಯೂರು ಸೆಂಟ್ರಲ್ ಹೈವೇನಲ್ಲಿ ಇರೋದು ಇದು. ಈ ಹೋಟೆಲ್ಲಿಗೆ ಯಾವತ್ತೂ ಬಂದಿರಲಿಲ್ಲ, ಟೇಸ್ಟ್ ಹೆಂಗಿದೆಯೋ ಏನೋ ಅಂತ ಅಂದ್ಕೊಂಡು ಹೋಗ್ತಾಯಿದ್ರು ನಮ್ಮ ಯಜಮಾನ್ರು. ನೋಡಿ ಆದಿಯೋಗಿ ಥರ ಸ್ಟ್ಯಾಚು ಮಾಡಿದ್ದಾರೆ ಇಲ್ಲಿ. ಹಂಗಾಗಿ ನಾವು ಅಲ್ಲಿ ಹೋದ್ವಿ, ಹೆಂಗಿದೆಯೋ ಏನೋ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಹೋದ್ವಿ. ಅದರಲ್ಲೂ ಜನ ಬೇರೆ ಯಾರೂ ಇರಲೇ ಇಲ್ಲ. ಆ ಜನ ಇಲ್ಲದೆ ಇರೋದನ್ನ ನೋಡಿ ನಾವು ಹಂಗೆ ಅಂದ್ಕೊಂಡ್ವಿ, ಓ ಟೇಸ್ಟ್ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಆಮೇಲೆ ಕೇಳಿದ್ವಿ, ನಮ್ಮ ಯಜಮಾನ್ರು ಕೇಳಿದ್ರು ಏನೇನಿದೆ ಅಂತ ಎಲ್ಲ ಕೇಳ್ತಾಯಿದ್ರು. ಅವರು ಅಲ್ಲಿ ಎಕ್ಸ್ಪ್ಲೇನ್ ಮಾಡೋರು ಇರ್ತಾರೆ ನೋಡಿ, ಅವರು ಒಂದು ಮೆನು ತಂದು ಕೊಟ್ಟರು. ತಂದು ಕೊಟ್ಬಿಟ್ಟು ಇದು ಇದು ಈ ಥರ ಇದೆ ಆ ಥರ ಇದೆ ಅಂತೆಲ್ಲ ಹೇಳ್ತಾ ಇದ್ದರು. ನಮ್ಮ ಯಜಮಾನ್ರು ಇದು ಮಶ್ರೂಮ್ ಬಿರಿಯಾನಿ ಅದನ್ನು ಆರ್ಡ್ರ್ ಮಾಡಿದ್ರು. ಅಂದರೆ ಲೇಟ್ ಆಗುತ್ತಾ ಅಂತಲೂ ಕೇಳಿದ್ವಿ, ಯಾಕೆಂದರೆ ಕಾವ್ಯ ಮನೇಲಿ ಒಬ್ಬಳೇ ಇದ್ಲು, ಅವಳಿಗೆ ಪಾಪ ಹುಷಾರಿರ್ಲಿಲ್ವಲ್ಲ, ಇಂಜೆಕ್ಷನ್ ಎಲ್ಲ ಹಾಕಿಸ್ಬಿಟ್ಟು ನಾವು ಬಿಟ್ಟು ಬಂದಿದ್ವಿ. ಹಂಗಾಗಿ ಲೇಟಾಗುತ್ತೆ ಅಂತ ಕೇಳ್ತಾ ಇದ್ವಿ. ನಮ್ಮ ಯಜಮಾನ್ರು ಹೇಳ್ತಿದ್ದಾರೆ ನೋಡಿ ಆಯ್ ಅಂತವು. ಹಂಗಾಗಿ ಅವರು ಇಲ್ಲ ಬೇಗನೆ ಮಾಡಿಕೊಡ್ತೀವಿ ಸ್ವಲ್ಪ ಅಂತ ಅಂತ ಇದ್ದರು. ಅದಕ್ಕೆ ನೋಡಿ ಇವಾಗ ಮಶ್ರೂಮ್ ಬಿರಿಯಾನಿ ಬಂತು, ಚೆನ್ನಾಗಿತ್ತು, ಪರವಾಗಿಲ್ಲ ಟೇಸ್ಟ್ ಎಲ್ಲ. ಹಾಗಾಗಿ ನಾವು ಹೊಟ್ಟೆ ಬೇರೆ ಹಸ್ತಿತ್ತಲ್ಲ ತಿಂದ್ವಿ. ತಿಂದು ಮತ್ತು ಕಾವ್ಯನಿಗೂ ಒಂದು ಪಾರ್ಸಲ್ಲು ತೊಗೊಂಡ್ವಿ. ಅವಳಿಗೂ ಕೇಳಿದ್ವಿ ಫೋನ್ ಮಾಡಿ, ಬೇಕಾ ಹೆಂಗೆ ಏನಾದರೂ ತರಬೇಕಾ ಅಂತ ಕೇಳಿದ್ದಕ್ಕೆ ಹ್ಞೂ ಅಂತ ಅಂದ್ಲು. ಹಾಗಾಗಿ ನೋಡಿ ಅವಳಿಗೊಂದು ಪಾರ್ಸಲ್ ತೊಗೊಂಡಿದ್ದೀವಿ. ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ವಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಎರಡು ಚೀಲ ಮಣ್ಣು. ಇದು ಲಾಸ್ಟ್ ವಿಡಿಯೋದಲ್ಲ, ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇವಾಗ ಹೊಸ್ದಾಗಿ ತೊಗೊಬಂದಿರೋದು ನಾನು ಇದನ್ನು. ಎರಡು ಚೀಲ ಮಣ್ಣು, ಎರಡು ಚೀಲ ಇದು ಒಣಗಿರೋ ಎಲೆ. ನೋಡಿ ಇಲ್ಲಿ ಒಣಗಿರೋ ಎಲೆ. ಲಾಸ್ಟ್ ವಿಡಿಯೋದಲ್ಲಿ ತಗೊಂಡಿದ್ದು ನಾನು ಹಸಿ ಎಲೆ ಇದು. ಇದು ನೋಡಿ, ಇದು ಅಲ್ಲಿ ಗೊತ್ತಾಯ್ತಾ ಇರ್ಬೋದು ನಿಮಗೆ ಡಿಫ್ರೆಂಟು ಎಲೆ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಇದು ತೇಗದ ಮರದ್ದು ಎಲೆಗಳು.
ಇದನ್ನೆಲ್ಲನೂ ನಾವು ಒಂದು ಕಡ್ಡಿನಲ್ಲೆಲ್ಲ ಗುಡಿಸ್ಕೊಂಡು ಚೀಲಕ್ಕೆ ತುಂಬ್ಕೊಬಂದಿದ್ದೀವಿ. ಕಾಂಪೋಸ್ಟ್ ಮಾಡೋಕ್ಕೆ ಬೇಕು ಅಂತ ಅಂದ್ಬಿಟ್ಟೇ ನಾನು ಅದು ಒಣಗಿರೋ ಎಲೆ ಎಲ್ಲ ತರಕ್ಕೆ ಹೋಗಿದ್ದು. ಅದ್ರ ಜೊತೆಯಲ್ಲೇ ಎರಡು ಚೀಲ ಮಣ್ಣು ತೊಗೊಂಬಂದಿದ್ದೀನಿ. ಹೆಂಗೂ ಹೋಗಿದ್ದೀವಲ್ಲ, ಬರೀ ಕೈಲಿ ಯಾಕೆ ಬರೋದು ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀವಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.